ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Nayana Anil Gowda YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಇನ್ನೊಂದು ರೆಸಿಪಿ ಜೊತೆ ಬಂದಿದ್ದೀನಿ. ಏನಪ್ಪ ಅಂದರೆ ಅದು ಮಸೊಪ್ಪಿನ ಸಾಂಬಾರ್. ಮಸೊಪ್ಪಿನ ಸಾಂಬಾರ್ ಅಂದರೆ ತುಂಬಾ ಮುದ್ದೆಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಮಸೊಪ್ಪಿನ ಸಾಂಬಾರ್. ಮೊಸೊಪ್ಪು ಸಾಂಬಾರು ಮಾಡೋದು ಏನು ಹೇಗಪ್ಪ ಅಂದರೆ ತುಂಬ ಸಿಂಪಲ್ ಅಂತಲೇ ಹೇಳ್ಬೋದು ಇದು. ಸೊಪ್ಪು ಸಾಂಬಾರು ಮಾಡಬೇಕು ಅಂದರೆ ಫಸ್ಟು ಸೊಪ್ಪುಗಳು ತೊಗೋಬೇಕು. ಅದು ಒಂದು ನಾಲ್ಕೈದು ಥರ ಸೊಪ್ಪೇ ಬೇಕು. ಅದು ಯಾವ್ಯಾವ ಥರ ಸೊಪ್ಪು ಅಂದರೆ ಬನ್ನಿ ವಿಡಿಯೋ ನೋಡ್ಕೊಬರೋಣ. ನಾನು ಇಲ್ಲಿ ಒಂದು ಐದು ಥರ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಸಬ್ಸಿಗೆ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇಷ್ಟು ಥರ ಸೊಪ್ಪು ತೊಗೊಂಡಿದ್ದೀನಿ. ನೆಕ್ಸ್ಟು ಏನು ಮಾಡ ಏನು ಮಾಡಬೇಕಪ್ಪ ಅಂದರೆ ಸೊಪ್ಪೆಲ್ಲ ನೀಟಾಗಿ ತೊಳೆದು ಕ್ಲೀನ್ ಮಾಡ್ಕೊಂಡು ಇಟ್ಕೊಳ್ಳಿ. ನಾನು ಹೇಳಿದ್ದೀನಿ ಯಾವುದೇ ವೀಡಿಯೋ ಮಾಡಿದ್ರೆ ನಾನೆಲ್ಲ ರೆಡಿ ಮಾಡಿಕೊಂಡೇ ವೀಡಿಯೋ ಮಾಡೋದು ಅಂತ. ನೋಡಿ, ನೆಕ್ಸ್ಟು ಬೇಳೆಕಾಳು ಬೇಯೋಕೆ ಇಡ್ತಿದ್ದೀನಿ. ಅಂದರೆ ಇದೆಲ್ಲ ಕುಕ್ಕರಲ್ಲೇ ಕುಗ್ಗಿಸ್ಕೋಬೋದು ಬೇಕು ಅಂದರೆ, ಇಲ್ಲ ಬೇಡ ಅಂದರೆ ತಪ್ಪಲೆಯಲ್ಲಿ ಮಾಡ್ತೀವಿ ಅಂದರೆ ಬೇಕಾದ್ರೆ ತಪ್ಪಲೆಯಲ್ಲೂ ಮಾಡ್ಕೋಬೋದು ನೀವು. ನಾನಿಲ್ಲಿ ಬೇಳೆಕಾಳು ಬೇಯೋಕೆ ಇಡ್ತಿದ್ದೀನಿ. ಬೇಳೆ ಜೊತೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಇದನ್ನು ಸೇರಿಸಿ ಬೇಯಿಸ್ಕೋಬೇಕು. ಬೇಳೆ ಬೆಂದ ನಂತರ ನೋಡಿ ಬೇಳೆ ಬೇಯ್ತಿದೆ. ಬೇಳೆ ಬೆಂದ ನಂತರ ಏನೇನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಇದನ್ನು ಅದರೊಳಗಡೆ ಹಾಕಿ ಬೇಯಿಸ್ಕೋಬೇಕು. ನೀವು ಇಲ್ಲ ಬೇಯಿಸ್ಕೊಳ್ಳೋಕ್ಕಾಗಲ್ಲ ಅಂದರೆ ಕುಕ್ಕರಲ್ಲೇ ಕುಗ್ಗಿಸ್ಕೊತೀನಿ ಅಂದರೆ ಏನು ಒಂದು ವಿಸಲ್ ಎರಡು ವಿಸಲ್ ಹೊಡ್ಸ್ಕೊಂಡ್ರೆ ಸಾಕು. ಇದು ಬೆಂದ ನಂತರ ನೋಡಿ ಬೆಂದು ರೆಡಿಯಾಗಿದೆ. ನೋಡಿ ಈ ಥರ ಬೇಯಿಸ್ಕೋಬೇಕು. ಬೆಂದು ರೆಡಿಯಾಗಿದೆ. ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ ಇದ್ರ ಜೊತೆಗೆ ನಾವೇನು ಸೊಪ್ಪು ಕ್ಲೀನ್ ಮಾಡ್ಕೊಂಡು ಇಟ್ಟಿದ್ದು ಇಟ್ಕೊಂಡಿದ್ವೋ ಆ ಸೊಪ್ಪೆಲ್ಲನೂ ಅದರೊಳಗಡೆ ಹಾಕಿ ಬೇಯಿಸ್ಕೋಬೇಕು. ಸೊಪ್ಪು ಅದರೊಳಗಡೆ ಹಾಕಿ ಬೇಯಿಸ್ಕೋಬೇಕು. ಇನ್ನೊಂದು ಸೊಪ್ಪು ಯಾವುದಪ್ಪ ಅಂದರೆ ಒಂದಲ್ಗ ಸೊಪ್ಪು ಮಿಸ್ ಮಾಡಿಬಿಟ್ಟಿದ್ದೆ. ಐದು ಥರ ಸೊಪ್ಪು ತೊಗೊಂಡಿದ್ದೀನಿ ಇಲ್ಲಿ ನಾನು. ಸೊಪ್ಪು ಹಾಕಿಬಿಟ್ಟು ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಸೊಪ್ಪೆಲ್ಲ ಬೇಗ ಬೆಂದೋಗುತ್ತೆ.
ಅಂದರೆ ತಪ್ಪಲೆಯಲ್ಲಿ ಮಾಡಿದ್ರೆ ಸಾಂಬಾರು ತುಂಬ ಟೇಸ್ಟಾಗಿ ಬರುತ್ತೆ ಅಂತ ಅಷ್ಟೇ. ನೆಕ್ಸ್ಟು ಖಾರ ರುಬ್ಕೋಬೇಕು. ಖಾರಕ್ಕೆ ಕಾಯಿ ಸ್ವಲ್ಪ, ಕಾಯಿ ನಂತರ ಖಾರದ ಪುಡಿ, ಇದು ನಾವು ಮನೇಲೇ ಮಾಡ್ಕೊಂಡಿರೋದು. ಇಲ್ಲಿ ನಾನು ಬೇಳೆ ಸಾಂಬಾರು ಪುಡಿ ಹಾಕ್ತಿದ್ದೀನಿ. ಖಾರ ರುಬ್ಕೋಬೇಕು, ಅದು ಅಲ್ಲೇ ನೋಡ್ಕೋತಿರ್ಬೇಕು ಇದು, ಇಲ್ಲಾಂದರೆ ಎಲ್ಲ ಸೀದೋಗುತ್ತೆ. ಖಾರ ರುಬ್ಕೊಂಡು ರೆಡಿಯಾಗಿದೆ. ನೆಕ್ಸ್ಟು ಏನು ಬೇಯೋಕ್ಕಿಟ್ಟಿದ್ವೋ ಅದನ್ನು ಒಂದು ಜಾಲರಿ ತೊಗೊಂಡು ಸೋರಿಸ್ಕೋಬೇಕು ಎಲ್ಲ ಫುಲ್ಲು. ನಂತರ ಒಗ್ಗರಣೆಗೆ ಇದು ಒಂದು ತಪ್ಪಲೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಸಾಸಿವೆ ಸಿಡಿದ ನಂತರ ಕರಿಬೇವು, ಕರಿಬೇವಿನ ಸೊಪ್ಪು ಹಾಕಿದ ನಂತರ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದ ನಂತರ ಒಂದು ಈರುಳ್ಳಿ ಹಾಕಬೇಕು ಜೊತೆಗೆ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಏನು ಖಾರ ರುಬ್ಕೊಂಡು ರೆಡಿ ಮಾಡ್ಕೊಂಡಿದ್ದೋ ಆ ಖಾರನ ಇದರೊಳಗಡೆ ಸೇರಿಸ್ಬೇಕು. ನೋಡಿ, ಖಾರ ಸೇರಿಸ್ತಿದ್ದೀನಿ. ಖಾರ ಫ್ರೈ ಆದಮೇಲೆ ನಾವೇನು ಸೋರಿಸ್ಕೊಂಡು ಇಟ್ಕೊಂಡಿದ್ದೋ ಸೊಪ್ಪು ಬೇಳೆಕಾಳುಗಳೆಲ್ಲ ಅದನ್ನು ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡು ಬರೀ ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕು, ರುಬ್ಕೋಬೇಕು. ಸ್ವಲ್ಪ ರುಬ್ಕೋಬೇಕು ಅಷ್ಟೇ, ಜಾಸ್ತಿ ಸಣ್ಣಗೆ ಮಾಡೋಕ್ಕೆ ಹೋಗಬೇಡಿ, ಸೊಪ್ಪು ಸೊಪ್ಪು ಥರನೇ ಇರಬೇಕು ಅದು. ಒಂದೆರಡು ಸೆಕೆಂಡ್ ರುಬ್ಕೊಂಡ್ರೆ ಸಾಕು ನೋಡಿ, ಜಾಸ್ತಿ ನುಣ್ಣಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಏನು ಫ್ರೈ ಮಾಡ್ಕೊಂಡಿದ್ದೋ ಅದರೊಳಗಡೆ ಸೇರಿಸ್ಬೇಕು.
ನಂತರ ರುಬ್ಕೊಂಡಿದ್ವೋ ಆ ಮಿಕ್ಸಿ ಜಾರೆಲ್ಲ ತೊಳೆದು ನೀಟಾಗಿ, ಮತ್ತು ಏನು ನಾವು ಸೋರಿಸಿ ಇಟ್ಕೊಂಡಿದ್ವೋ ಆ ಸೊಪ್ಪಿಂದು ನೀರೆಲ್ಲನೂ ಅದರೊಳಗಡೆ ಹಾಕ್ಬಿಟ್ಟು ನಿಮ್ಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ಸಾಂಬಾರು ಎತ್ಕೋಬೇಕು ನೀವು. ನೋಡಿ, ಅದನ್ನು ಸೇರಿಸ್ತಿದ್ದೀನಿ ನಾನು. ಏನು ಸೊಪ್ಪು ಸೋರಕ್ಕೆ ಇಟ್ಟಿದ್ವೋ ಆ ನೀರು ಮತ್ತು ಮಿಕ್ಸಿ ಜಾರದೆಲ್ಲ ನೀಟಾಗಿ ತೊಳೆದು ನಿಮ್ಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ಸಾಂಬಾರು ಎತ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಮಸೊಪ್ಪಿನ ಸಾಂಬಾರು ರೆಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಮಸೊಪ್ಪಿನ ಸಾಂಬಾರು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಬೇರೆ ತರಹದ ರೆಸಿಪಿಗಳು ಬೇಕು ಅಂದರೆ ಕಮೆಂಟ್ ಮಾಡಿ. ನಿಮಗೆ ಲಾಂಗ್ ವಿಡಿಯೋ ನೋಡೋಕ್ಕಾಗಲಿಲ್ಲ ಅಂದರೆ ನಾನು ಶಾರ್ಟಲ್ಲೂ ಸುಧಾ ಅಪ್ಲೋಡ್ ಮಾಡಿದ್ದೀನಿ. ಶಾರ್ಟಲ್ಲೂ ಬೇಕಾದ್ರೆ ಬರೀ ಒಂದು ನಿಮಿಷಕ್ಕೆಲ್ಲ ತೋರಿಸಿದ್ದೀನಿ, ಬೇಕಾದ್ರೆ ನೋಡಿ ಹೋಗಿ ವಿಡಿಯೋ ಚೆಕ್ ಮಾಡಿ. ನೋಡಿ, ಮಸೊಪ್ಪಿನ ಸಾಂಬಾರು ಕುದೀತಿದೆ. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕಿ ನಂತರ ಮುಚ್ಚಿಟ್ಬಿಟ್ರೆ ಮಸೊಪ್ಪಿನ ಸಾಂಬಾರು ready. Thank you all.